Hi hello, welcome to my channel. ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಶ್ಯಾಮಲಾಗೆ ಮದುವೆ ವಯಸ್ಸಿಗೆ ಬಂದ ಮಕ್ಕಳಿದ್ದಾರೆ. ಆದರೆ ಅವಳ ಗಂಡ ಮೋಹನನಿಗೆ ಹೆಂಡತಿಯ ಮನಸ್ಸು ಇನ್ನೂ ಅರ್ಥವಾಗಿಲ್ಲ. ತನ್ನ ಗಂಡನಿಂದ ಸಿಗದ ಪ್ರೀತಿ ಶ್ಯಾಮಲಾಗೆ ಅಚಾನಕ್ಕಾಗಿ ಪರಿಚಯವಾದ ಒಬ್ಬ ಅಪರಿಚಿತನಿಂದ ಸಿಗತೊಡಗುತ್ತದೆ. ಅವಳು ಅವನ ಪ್ರೀತಿಯಲ್ಲಿ ಬೀಳುತ್ತಾಳೆ. ಮನೆಯಲ್ಲಿ ಯಾರಿಗೂ ಗೊತ್ತಾಗದೆ ಅವನ ಜೊತೆ ಫೋನ್ ಮಾತನಾಡುವುದು, ಹೊರಗಡೆ ಹೋಗುವುದು ಮಾಡುತ್ತಿರುತ್ತಾಳೆ. ಈ ವಿಷಯ ಅವಳ ಗಂಡ ಮತ್ತು ಮಕ್ಕಳಿಗೆ ತಿಳಿದರೆ ಅವಳ ಮುಂದಿನ ಪರಿಸ್ಥಿತಿ ಏನು? ಶ್ಯಾಮಲಾ ಯಾಕೆ ಈ ರೀತಿ ಮಾಡುತ್ತಿರುವುದು? ಮುಂದೆ ಏನಾಗುತ್ತೆ? ಬನ್ನಿ ನೋಡೋಣ. ಮೋಹನ ಮುರಳಿ ಭಾಗ ಒಂದು. ಎಚ್ಚರವಾಯಿತು. ಮೈಮರೆದು ಆಕಳಿಸಿ ಮೊಬೈಲ್ನಲ್ಲಿ ಗಂಟೆ ಎಷ್ಟೆಂದು ನೋಡಿದೆ. ನಿದ್ದೆಯ ಮತ್ತಿನ್ನೂ ಬಿಟ್ಟಿರಲಿಲ್ಲ. ಹಾಗಾಗಿ ಐದು ಗಂಟೆ ಮೂರು ಗಂಟೆಯ ಹಾಗೆ ಕಾಣಿಸಿತು. ಹೋ, ಇನ್ನೂ ಎರಡು ಗಂಟೆ ಟೈಮ್ ಇದೆ ಎಂದು ಮುಸುಕು ಹೊದ್ದು ಮಲಗಿದವಳನ್ನು ಸಿಕ್ಸ್ ಸೆನ್ಸ್ ಎಚ್ಚರಿಸಿತು. ತಟಕ್ಕನೆ ಕಣ್ಣು ಬಿಟ್ಟು ಗಡಿಯಾರ ನೋಡಿದೆ. ಐದು ಗಂಟೆಯಾಗಿತ್ತು. ಅಯ್ಯೋ, ಒಂದೈದು ನಿಮಿಷವಾದರೂ ಹಿಂದಿರಬಾರದಿತ್ತಾ ಅಂದುಕೊಳ್ಳುತ್ತಲೇ ಕೂದಲನ್ನು ಗಂಟು ಕಟ್ಟಿ ಪಕ್ಕ ನೋಡಿದೆ. ಪ್ರೀತಿಯ ಯಜಮಾನರು ನಿದ್ರಿಸುತ್ತಿದ್ದರು. ಅವರ ತಲೆ ಕೂದಲು ನಿವರಿಸಿ ಹಣೆಗೊಂದು ಮುತ್ತು ಕೊಟ್ಟೆ. ಮದುವೆಯಾದ ಹೊಸದರದಲ್ಲಿ ಅವರು ತೋರಿಸುತ್ತಿದ್ದ ಪ್ರೀತ್ಯಾಧಾರಗಳೆಲ್ಲ ನೆನಪಾಗಿ ಅವರ ಮೇಲೆ ಪ್ರೀತಿ ಉಕ್ಕಿ ಬಂತು. ಉಕ್ಕಿದ ಪ್ರೀತಿ ಅರಿಯುವಷ್ಟರಲ್ಲಿ ಹಿಂದಿನ ರಾತ್ರಿ ಅವರು ಲೇಟಾಗಿ ಬಂದದ್ದು, ನಾನು ಕೇಳಿದ್ದಕ್ಕೆ ಏನೂ ಉತ್ತರಿಸದೆ ಸುಮ್ಮನೆ ಬಂದು ಮಲಗಿಕೊಂಡದ್ದು. ಕೋಪ ಮಾಡಿಕೊಂಡಿರುವ ನನ್ನನ್ನು ಸಮಾಧಾನಿಸದೆ ಒಂದು ಹೊತ್ತಿನಲ್ಲಿ ನನ್ನನ್ನು ಹತ್ತಿರಕ್ಕೆ ಎಳೆದುಕೊಂಡು ನಾನು ಬೇಡವೆಂದರೂ ಬಿಡದೆ. ಹೋ, ಹೀಗೆ ನೆನಪಾಯಿತು. ನೆನಪಾದ ತಕ್ಷಣ ಕಟಕಟನೆ ಹಲ್ಲು ಕಡಿದೆ. ನಾನೀಗ ಇವರ ಮೇಲೆ ಕೋಪ ಮಾಡಿಕೊಳ್ಳಬೇಕು, ಅದು ಬಿಟ್ಟು ಪ್ರೀತಿ ತೋರಿಸ್ತಾ ಇದ್ದೀನಲ್ಲ ಅಂತ ಅವರಿಂದ ಒಂದು ಮಾರು ದೂರ ಸರಿದೆ. ನಾನ್ಯಾಕೆ ಆಗಾಗ ಗಜನಿ ಫಿಲಂ ಅಮೀರ್ ಖಾನ್ ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮರೀತೀನಿ? ಏನೇ ಮರೀತರೋ ಇವರ ಮೇಲಿನ ಕೋಪ ಮಾತ್ರ ಮರಿಬಾರ್ದು. ಹೌದು, ಇವರ ಮೇಲೆ ಕೋಪವಿದ್ರೆ ರಾತ್ರಿಯೇ ಒಂದು ಚೀಟಿಯಲ್ಲಿ ಕೋಪ ಅಂತ ಬರೆದು ತಲೆ ತಿಮ್ಮಿನಡಿಯಲ್ಲಿ ಇಟ್ಕೊಂಡಿರಬೇಕು. ಬೆಳಗ್ಗೆ ನೋಡಿದಾಗ ತಕ್ಷಣ ನೆನಪಾಗುತ್ತೆ ಎಂದುಕೊಂಡೆ. ಬೆಳಗ್ಗಿನ ಕೆಲಸ ಶುರುವಾಯಿತು. ತಿಂಡಿ ಮಾಡಿ ಡಬ್ಬಿ ರೆಡಿ ಮಾಡಿ ಯಜಮಾನರನ್ನ ಮಕ್ಕಳನ್ನ ಕಳಿಸಿ ಉಶ್ ಎಂದು ಸೋಫಾದಲ್ಲಿ ಕುಳಿತೆ. ದಿನ ಕಳೆದಂತೆ ಸಮಯ ಕೂಡ ಬೇಗ ಓಡುತ್ತಿದೆ ಅಂತೆನಿಸಿತು. ಮೊದಲೆಲ್ಲ ಯಜಮಾನರು ಮಕ್ಕಳು ಹೋದ ಮೇಲೆ ನನಗೆ ಹೊತ್ತು ಕಳೆಯುವುದೇ ಕಷ್ಟವಾಗುತ್ತಿತ್ತು. ಎಷ್ಟು ಅಂತ ಪುಸ್ತಕ ಓದುವುದು, ಎಷ್ಟು ಅಂತ ಟಿವಿ ನೋಡುವುದು, ಎಷ್ಟು ಅಂತ ಮಲಗಿ ಕಾಲ ಕಳೆಯೋದು. ಒಳಗೆ ಹೊರಗೆ ಓಡಾಡ್ತಾ ಮಕ್ಕಳು ಮನೆಗೆ ಬಂದರೆ ಸಾಕಪ್ಪ ಅಂತ ಅನಿಸುತ್ತಿತ್ತು. ಎಲ್ಲರೂ ಬಂದ ಮೇಲೆ ಅವರಿಗೆ ಏನಿಷ್ಟವೋ ಆ ತಿಂಡಿ ಮಾಡಿ ಅವರ ಮುಂದೆ ಇಟ್ಟು ಅವರು ಖುಷಿ ಪಡೋದನ್ನ ನೋಡೋಕೆ ಎಷ್ಟು ಸಂಭ್ರಮವಿತ್ತು.
ಮಕ್ಕಳು ಸ್ಕೂಲಿನಲ್ಲಿ ನಡೆದಿದ್ದನ್ನು ನನ್ನ ಜೊತೆ ಹೇಳ್ತಾ ಹೇಳ್ತಾ ನಾ ಮಾಡಿದ ತಿಂಡಿ ತಿಂದು ನಂತರ ಓದುವುದಕ್ಕೆ ಹೊರಡುತ್ತಿದ್ದರು. ನಂತರ ನಿಧಾನವಾಗಿ ರಾತ್ರಿ ಅಡುಗೆಗೆ ತಯಾರಿ ಮಾಡಿಕೊಳ್ಳುತ್ತಿದ್ದೆ. ಆದರೆ ಈಗ ಯಾವುದಕ್ಕೂ ಸಮಯವೇ ಇಲ್ಲ. ಯಾಕೆ ಹೀಗೆ ಸಮಯ ಲೆಕ್ಕಕ್ಕೆ ಸಿಗದಷ್ಟು ವೇಗದಲ್ಲಿ ಓಡುತ್ತಿದೆ? ಮಕ್ಕಳು ಮನೆಗೆ ಬರುವಷ್ಟರಲ್ಲಿ ಎಷ್ಟು ಕೆಲಸ ಮಾಡಿ ಮುಗಿಸಿದ್ದರೋ ಇನ್ನೂ ಎಷ್ಟೊಂದು ಕೆಲಸ ಬಾಕಿ ಇದ್ದೇ ಇರುತ್ತದೆ. ಬರೇ ಕೆಲಸ ಕೆಲಸ ಕೆಲಸ, ಬೇರೇನು ಯೋಚಿಸಲು ಬಿಡುವೇ ಇರುವುದಿಲ್ಲ. ಎಷ್ಟೆಂದರೆ ನನ್ನ ಬಗ್ಗೆ ಯೋಚಿಸಲು ನನಗೇ ಬಿಡುವಿಲ್ಲ. ನೆನಪಾದ ತಕ್ಷಣ ಕ್ಯಾಲೆಂಡರ್ ನೋಡಿದೆ. ಹೋದ ಸಲ ಪೀರಿಯಡ್ಸ್ ಆಗಿದ್ದು ಯಾವ ದಿನ? ಒಂದೊಂದೇ ದಿನ ಲೆಕ್ಕ ಹಾಕಿದೆ. ಈ ತಿಂಗಳು ಆ ದಿನ ಬರುವುದಕ್ಕೆ ಇನ್ನೊಂದೇ ವಾರ ಟೈಮ್ ಇರುವುದು. ಹೋ, ಆ ಸಮಯದಲ್ಲಿ ಬೆಳಗ್ಗಿನ ಹೊತ್ತು ತುಂಬ ಸಮಯ ನಿಲ್ಲುವುದಕ್ಕಾಗುವುದಿಲ್ಲ. ಚಪಾತಿ, ದೋಸೆ ಇಂತಹ ತಿಂಡಿಯನ್ನು ಮಾಡಲಿಕ್ಕಾಗುವುದಿಲ್ಲ. ಹಾಗೇನಿದ್ದರೂ ಬರೇ ಹುಳಿ ಅವಲಕ್ಕಿ, ಚಿತ್ರಾನ್ನ, ಬಾತ್ಗಳಲ್ಲಿ ಮುಗಿಸ್ಬೇಕು. ಯಜಮಾನರು ಅಥವಾ ಮಕ್ಕಳು ಏನು ಹೇಳಿದ್ರೋ ಅವ್ರು ಬಡ್ಕೊಂಡ್ರೂ ಸರಿ, ಆ ದಿನಗಳಲ್ಲಿ ಬೆಳಗ್ಗಿನ ತಿಂಡಿಗೆ ಕೇವಲ ರೈಸ್ ಐಟಮ್ಸ್. ಒಂದು ವೇಳೆ ಅಂತಹ ಸಮಯದಲ್ಲಿ ಯಜಮಾನರಿಗೆ ಏನಾದರೂ ಸ್ಪೆಷಲ್ ತಿನ್ನಬೇಕೆಂಬ ಬಯಕೆ ಉಂಟಾದರೆ ಅಂತ ಭಯ ಕಾಡಿತು. ಈ ರೀತಿಯ ಭಯ ಪ್ರತಿ ತಿಂಗಳೂ ಇದ್ದಿದ್ದೇ. ಅದೇನೋ ಅಂತ ಗೊತ್ತಿಲ್ಲ, ನನಗೆ ಯಾವಾಗ ಕೈಲಾಗುವುದಿಲ್ಲವೋ ಆಗಲೇ ಯಜಮಾನರಿಗೆ ಬಯಕೆ ಶುರುವಾಗುತ್ತದೆ. ಶ್ಯಾಮ್ಲಾ, ಸಂಜೆಗೆ ಬೋಂಡ ಮಾಡಿಬಿಡು ಅಂತಾನೋ, ಸಂಜೆಗೆ ಜಾಮೂನ್ ಮಾಡಿಬಿಡು ಅಂತಾನೋ. ಕೇಳೋದಲ್ಲದೆ ನಾನೇನು ಯಾವಾಗ್ಲೂ ಕೇಳ್ತೀನಾ, ಏನೋ ಅಪರೂಪಕ್ಕೆ ಕೇಳಿನಪ್ಪ ಅಂತ ಬ್ಲಾಕ್ ಮೇಲ್ ಬೇರೆ ಮಾಡ್ತಾರೆ. ನಾನಿಲ್ಲ ಅನ್ನೋ ಹಾಗೆಯೂ ಇಲ್ಲ. ಆಗ ಅನಿಸುತ್ತೆ, ನನಗೆ ಒಂದು ಸಲ, ಒಂದೇ ಒಂದು ಸಲ ನನ್ನ ಕಣ್ಣೊಳಗೆ ಇಣುಕಿ ನೋಡಿದರೆ ನಾನು ಅನುಭವಿಸುತ್ತಿರುವ ನೋವು, ಸುಸ್ತು ಅವರಿಗೂ ಅರ್ಥವಾಗಬಹುದು ಅಂತ. ಅದೇನೋ ಅವರಿಗೆ ಗೊತ್ತಾಗುತ್ತೋ ಅಥವಾ ಗೊತ್ತಿದ್ದೂ ಗೊತ್ತಿಲ್ಲದ ಹಾಗೆ ನಾಟಕ ಮಾಡ್ತಾರೋ ಗೊತ್ತಿಲ್ಲ, ಏನೂ ಗೊತ್ತಿಲ್ಲದವರ ಹಾಗೆ ಇದ್ದು ಬಿಡ್ತಾರೆ. ಪೀರಿಯಡ್ಸ್ ಎಂದರೆ ಎಲ್ಲ ಹೆಣ್ಣು ಮಕ್ಕಳು ಅನಿವಾರ್ಯವಾಗಿ ಒಳಗಾಗುವ ಕ್ರಿಯೆಯೇ, ಅದರಲ್ಲಿ ವಿಶೇಷವೇನಿಲ್ಲ ಅನ್ನುವುದು ಅವರ ಅಭಿಪ್ರಾಯ ಇರಬಹುದು. ಆದರೆ ಆ ಸಮಯದಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಒಂದೇ ರೀತಿಯಾದ ನೋವು ಅನುಭವಿಸುವುದಿಲ್ಲ. ಅದು ವೈಯಕ್ತಿಕವಾಗಿ ನಮ್ಮ ದೇಹ ಮತ್ತು ಮನಸ್ಸನ್ನು ಅವಲಂಬಿಸಿರುತ್ತೆ. ಮನಸ್ಸು ಎಷ್ಟು ಪ್ರಶಾಂತವಾಗಿ ಸಂತೋಷದಿಂದ ಇರುತ್ತದೆಯೋ ದೇಹವೂ ಅಷ್ಟೇ ನೋವಿನಿಂದ ಮುಕ್ತವಾಗಿರುತ್ತದೆ. ಆದರೆ ಆ ಸಮಯದಲ್ಲಿ ನಾನು ಒಂಚೂರು ಕೋಪ ತೋರಿಸಿದರೋ, ಅದಕ್ಕೆ ಬೇರೆ ಏನೇ ಕಾರಣವಿದ್ದರೋ, ತಪ್ಪಿತಸ್ಥರು ಅವರೇ ಆಗಿದ್ದರೋ, ಮುಟ್ಟಿನ ಸಮಯದ ಹಾರ್ಮೋನ್ ಏರುಪೇರಿನಿಂದಾಗಿ ನನ್ನ ವರ್ತನೆ ಹೀಗಾಗಿದೆ ಅಂತ ಕ್ಷಮಿಸಿದ ಹಾಗೆ ನಾಟಕವಾಡಿ ತಾವು ಅಪರಾಧಿ ಸ್ಥಾನದಿಂದ ತಪ್ಪಿಸಿಕೊಳ್ತಾರೆ. ಇದು ನನ್ನಲ್ಲಿ ಇನ್ನಷ್ಟು ರೇಜಿಗೆ ಹುಟ್ಟಿಸಿ, ಅಳು ಬರಿಸಿ, ಕೋಪ ತರಿಸಿ ನಿಜಕ್ಕೂ ನನ್ನನ್ನು ವಿಚಿತ್ರವಾಗಿ ವರ್ತಿಸುವಂತೆ ಮಾಡುತ್ತದೆ.
ನಾನು ಮಣಿದಷ್ಟು ಅವರ ಅಹಂಕಾರ ಮೆರೆಯುತ್ತದೆ. ಈ ಬಾರಿ ಹಾಗಾಗಬಾರದು. ನಾನು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡಿಕೊಳ್ಳಬಾರದು. ಏನಾದರೂ ಹೆಚ್ಚು ಕಡಿಮೆ ಆದರೆ ಆಗೋದು ನನಗೆ. ನನ್ನನ್ನು ನಾನು ಜೋಪಾನವಾಗಿ ನೋಡಿಕೊಳ್ಳಬೇಕಾದ್ದು ನನ್ನ ಜವಾಬ್ದಾರಿ. ಯೋಗ ಧ್ಯಾನ ಮಾಡಬೇಕು, ಮನಸ್ಸನ್ನು ಅಸ್ತುಬಸ್ತಿನಲ್ಲಿ ಇಟ್ಟುಕೊಳ್ಳಬೇಕು ಎಂದು ತೀರ್ಮಾನಿಸಿದೆ. ಯಾಕೋ ಏಳಲು ಹೋದರೆ ಕಾಲುಗಳು ಸೋತಂತೆ ಅನಿಸಿತು. ಈ ಸುಸ್ತು ಮುಂಬರುವ ಮುಟ್ಟಿನ ಸೂಚಕವಾ ಅಥವಾ ಮಾನಸಿಕ ಸುಸ್ತಿನ ಪ್ರತೀಕವಾ? ಈ ಸುಸ್ತನ್ನು ಹೇಗೆ ಪರಿಗಣಿಸುವುದೆಂದು ಗೊತ್ತಾಗಲಿಲ್ಲ. ಊಟ ತಿಂಡಿ ಎಲ್ಲ ಸಮಯಕ್ಕೆ ಸರಿಯಾಗಿ ಆಗುತ್ತದೆ. ಆದರೂ ಯಾಕೆ ಈ ಸುಸ್ತು? ಕೆಲಸ ಏನಾದರೂ ಜಾಸ್ತಿ ಆಯ್ತಾ ಯೋಚಿಸಿದೆ. ಅಂತಹ ಕೆಲಸ ಏನಿಲ್ಲ, ಎಲ್ಲವೂ ಮೊದಲು ಮಾಡುತ್ತಿದ್ದಂತವೇ. ಮತ್ಯಾಕೆ ಹಾಗೆ ಮಲಗೋಣ ಎನಿಸುತ್ತಿದೆ? ಬ್ಲಡ್ ಕಡಿಮೆಯಾಗಿರಬಹುದಾ? ಬಿಪಿ ಬಂದಿರಬಹುದಾ? ಯಾವುದಾದರೂ ಭಯಾನಕ ಕಾಯಿಲೆ ಹತ್ತಿಕೊಂಡಿರಬಹುದಾ? ಎದೆ ಗಡಗಡನೆ ನಡುಗಿತು. ಏನಾದರಾಗಲಿ ಒಮ್ಮೆ ಡಾಕ್ಟರ್ ಬಳಿ ಚೆಕ್ ಮಾಡಿಸಬೇಕೆಂದುಕೊಂಡೆ. ರೀ ಎಂದೆ. ಹಾಗೆ ಕರೆಯೋದು ನನಗೆ ಇಷ್ಟವಿಲ್ಲ. ಮೋಹನ್ ಅಂತ ಹೆಸರಿಟ್ಟೇ ಕರೆಯಬೇಕೆಂಬಾಸೆ. ಆದರೆ ನಾನು ಹಾಗೆ ಕರೆದರೆ ಈ ಪ್ಯಾರೆ ಮೋಹನ ನರಸಿಂಹ ಆಗಿಬಿಡ್ತಾನೆ ಅಂತ ಬರೇ ಕನಸಲ್ಲಿ ಮಾತ್ರ ಹೆಸರಿಟ್ಟು ಕರೆಯುವ ರೂಢಿ ಮಾಡಿಕೊಂಡಿದ್ದೀನಿ. ಹಾಗೆಯೇ ನಿಜ ಜೀವನದಲ್ಲಿ ಯಾರಾದರೂ ನಿಮ್ಮ ಯಜಮಾನರ ಹೆಸರೇನು ಅಂತ ಕೇಳಬಾರದಾ? ಆಗ ನಾನು ಮೋಹನ್ ಅಂತ ಮನಸಾರೆ ಹೇಳಬಹುದು ಅಂತ ಕಾಯ್ತೀನಿ. ಆದರೆ ಅದೇಕೋ ಏನೋ ಸಾರ್ವಜನಿಕವಾಗಿ ಇವರ ಹೆಸರು ಹೇಳೋಕೆ ಆಗೋದೇ ಇಲ್ಲ ನನಗೆ. ಮೋಹನ್ ಎನ್ನಲು ಹೋದರೆ ಕೇವಲ ಗರ್ಗರ್ ಅಂತಷ್ಟೇ ಕೇಳಿಸುತ್ತದೆ. ಜೊತೆಗೆ ಎಂದೂ ಇಲ್ಲದಷ್ಟು ನಾಚಿಕೆ ಆವರಿಸಿ ಹೆಸರೇ ಹೇಳದ ಹಾಗೆ ಬಾಯಿ ಕಟ್ಟುತ್ತದೆ. ನಾನು ರೀ ಅಂದಾಗಲೆಲ್ಲ ಇವರಿಗೇನೋ ತೃಪ್ತಿ, ತಾನು ಕೊಡುವವನೋ ಇವಳು ಬೇಡುವವಳು ಎಂಬ ಭಾವ ಇವರ ಮುಖದಲ್ಲಿ ಉಕ್ಕಿ ಹರಿಯುತ್ತದೆ. ಈಗಲೂ ನಾನು ರೀ ಎಂದಾಗ ಅದೇ ಭಾವದಲ್ಲಿ ತಿರುಗಿ ನೋಡಿದರು. ಡಾಕ್ಟರ್ ಹತ್ರ ಹೋಗ್ಬೇಕು ಎಂದೆ. ಡಾಕ್ಟರ್ ಹತ್ರನಾ? ಯಾಕೆ? ತ್ರಿಷಾಗೆ ಏನಾದರೂ ಪ್ರಾಬ್ಲಮ್ಮಾ? ಮಹೇಶನಿಗೇನಾದರೂ ತೊಂದ್ರೆನಾ? ಯಾರಿಗೆ ಏನಾಯ್ತು ಹೇಳು ಶ್ಯಾಮ್ಲಾ ಎಂದು ಹಾರಿ ನನ್ನತ್ತ ಬಂದರು. ಡಾಕ್ಟರ್ ಎಂದರೆ ಎಲ್ಲರ ಆರೋಗ್ಯದ ಬಗ್ಗೆಯೂ ಯೋಚಿಸುತ್ತಾರೆ, ನನ್ನ ಬಗ್ಗೆ ಮಾತ್ರ ಯೋಚಿಸಲ್ಲ. ಯಾಕ್ರಿ, ನನಗೇನೂ ಆಗ್ಬಾರ್ದಾ ಅಂತ ಯೋಚಿಸಿ ಕಣ್ಣಲ್ಲಿ ನೀರುಕ್ಕಿತು. ಮೋಹನ್ ಅನುಮಾನದಿಂದ, ಶ್ಯಾಮ್ಲಾ ನೀನು ಮತ್ತೆ ಕನ್ಸೀವಾದಿಯಾ ಎಂದು ಕೇಳಿದರು. ಧ್ವನಿ ನಡುಗುತ್ತಿತ್ತು. ಇಲ್ಲ ಎಂದು ತಲೆಯಲ್ಲಾಡಿಸಿದೆ. ಮತ್ತೆ ಡಾಕ್ಟರ್ ಹತ್ರ ಯಾಕೆ ಹೋಗ್ಬೇಕು? ಈಗ ಧ್ವನಿ ಮತ್ತೆ ಗಡುಸಾಯಿತು. ಕೊಡುವವರು ಇವರು, ತೆಗೆದುಕೊಳ್ಳುವವಳು ನಾನು. ಕೊಡುವಾಗ ನನ್ನ ಬಗ್ಗೆ ಯೋಚಿಸದ, ನಿನಗೆ ಬೇಕೋ ಬೇಡವೋ ಎನ್ನುವುದನ್ನು ವಿಚಾರಿಸದೆ ದಾನ ಮಾಡುವ ಇವರಿಗೆ ಅದು ಫಲಪ್ರದವಾದರೆ ಎಂಬ ಭೀತಿ. ಹಾಗಾಗಬಾರದೆಂದರೆ ಮುಂಜಾಗ್ರತೆ ತೆಗೆದುಕೊಳ್ಳಬೇಕಾದವಳು ನಾನು. ಒಂದು ವೇಳೆ ಮುಂಜಾಗ್ರತೆ ತೆಗೆದುಕೊಳ್ಳದಿದ್ದರೆ ಅನುಭವಿಸಬೇಕಾದವಳು ನಾನೇ. ಎಲ್ಲದಕ್ಕೂ ನಾನೇ ಹೊಣೆ. ಇವರದೇನೂ ತಪ್ಪಿಲ್ಲ ಪಾಪ.
ನಂಗ್ಯಾಕೋ ಸುಸ್ತಾಗ್ತಿದೆ, ಅದಕ್ಕೆ ತೋರಿಸ್ಕೋಬೇಕು. ಏನು ಸುಸ್ತಾಗ್ತಿದೆ ಅಷ್ಟೇನಾ? ಸ್ವಲ್ಪ ರೆಸ್ಟ್ ತಗೊಂಡು ಕೆಲಸ ಮಾಡಿದ್ರಾಯ್ತು. ಇಷ್ಟಕ್ಕೆಲ್ಲ ಡಾಕ್ಟರ್ಗೆ ತೋರಿಸೋಕ್ಕೆ ಹೋದ್ರೆ ಮುಗಿದೋಯ್ತು. ನೂರಿಪ್ಪತ್ತೆಂಟು ಟೆಸ್ಟ್ಗಳನ್ನು ಬರೆದುಕೊಟ್ಟು ನಮ್ಮನ್ನ ಬೋಳಿಸ್ತಾರೆ. ನಿನಗೆ ಸುಸ್ತಾಗ್ತಿದೆ ಅಲ್ವಾ? ಒಂದು ಕೆಲಸ ಮಾಡು, ನಾಳೆ ಬೆಳಗ್ಗೆ ನೀನೆದ್ದಾಗ ನನ್ನನ್ನು ಎಬ್ಬಿಸು, ನಾನು ನಿನಗೆ ಸಹಾಯ ಮಾಡ್ತೀನಿ. ಪಾಪ ಒಬ್ಳೆ ಎಷ್ಟು ಕೆಲಸ ಅಂತ ಮಾಡ್ತೀಯಾ ಎಂದರು. ನನ್ನ ಕಣ್ಣು ಮಿಂಚಿತು. ಲವ್ you ರೀ ಎಂದು ಅವರ ಎದೆಗೊರಗಿದೆ. ಕ್ಷಣದಲ್ಲೇ ಅವರಿಂದ ಗೊರಕೆ ಸದ್ದು ಕೇಳಿಸಲಾರಂಭಿಸಿತು. ಬೆಳಗ್ಗೆ ಎದ್ಮೇಲೆ ಇವರನ್ನೂ ಎಬ್ಬಿಸಬೇಕು ಅಂತ ಯೋಚಿಸುತ್ತಾ ನಾನು ಅವರೆದೆಯ ಮೇಲೆ ತಲೆಯಿಟ್ಟು ನೆಮ್ಮದಿಯಾಗಿ ಮಲಗಿದೆ. ದೇವ್ರೇ, ನಾಳೆ ಸೂರ್ಯ ಎರಡು ಗಂಟೆ ಲೇಟಾಗಿ ಹುಟ್ಟುವ ಹಾಗೆ ಮಾಡು ಪ್ಲೀಸ್ ಬೇಡಿಕೊಂಡೆ. ಆದರೆ ಕಟುಕನಾದ ಸೂರ್ಯ ಸರಿಯಾಗಿ ಆರು ಗಂಟೆಗೆ ಎಬ್ಬಿಸಿಬಿಟ್ಟ. ಎಚ್ಚರವಾದ ತಕ್ಷಣ ಗಡಿಯಾರ ನೋಡಿದವಳು ಬೆಚ್ಚಿಬಿದ್ದೆ. ಆಗಲೇ ಆರು ಹೊಡೆದಿದೆ ಅಂತ ಆತಂಕದಿಂದ ಹೊರಗೂಡಿ ಮನೆ ಬಾಗಿಲು ಸಾರಿಸಿ ರಂಗೋಲಿ ಹಿಟ್ಟು ಬಂದವಳಿಗೆ ನಿನ್ನೆ ರಾತ್ರಿ ಮೋಹನ್ ಹೇಳಿದ್ದು ನೆನಪಾಯಿತು. ತಕ್ಷಣ ಎಬ್ಬಿಸಲು ಹೋದೆ. ಗಾಢ ನಿದ್ರೆಯಲ್ಲಿದ್ದರೋ, ಎಬ್ಬಿಸೋಕೆ ಮನಸ್ಸಾಗದಿದ್ದರೋ ಅವರೇ ಹೇಳಿದ್ದರಲ್ಲ ಅಂತ ಧೈರ್ಯದಿಂದ ಅವರ ಭುಜ ಅಲುಗಾಡಿಸಿದೆ. ಎಷ್ಟು ಪ್ರಯತ್ನ ಪಟ್ಟರೂ ಅವರು ಹೇಳಲಿಲ್ಲ. ಕಣ್ಣಿಂದ ಎರಡು ಹನಿ ಕಣ್ಣೀರು ಉದುರಿತು. ಕೊಟ್ಟ ಮಾತು ತಪ್ಪಿದರಲ್ಲ, ಅಥವಾ ತಪ್ಪುತ್ತೇನೆ ಅಂತ ಗೊತ್ತಿದ್ದು ಮಾತು ಕೊಟ್ರಲ್ಲ ಎಂಬ ನೋವು ಅದು. ಕಣ್ಣೊರೆಸಿ ಕೆಲಸದಲ್ಲಿ ನಿರತಳಾದೆ. ಯಾವಾಗಲೋ ಒಮ್ಮೆ ನೋಡಿದಾಗ ಮೋಹನ್ ಎದ್ದು ಪೇಪರ್ನೊಳಗೆ ಮುಖ ಒದಗಿಸಿಕೊಂಡಿದ್ದರು, ನನಗೆ ಕಾಣದಂತೆ. ಇವತ್ತು ರಾತ್ರಿ ಮರೆಯದೆ ದಿಮ್ಮಿನಡಿ ಕೋಪ ಅಂತ ಬರೆದು ಇಟ್ಕೋಬೇಕು ಅನ್ಕೊಂಡೆ. ಆದರೆ ಬೆಳಗ್ಗೆ ಎದ್ದಾಗ ದಿಮ್ಮಿನಡಿ ನೋಡ್ಬೇಕು ಅಂತ ನೆನಪಿಸೋರು ಯಾರು? ಒಂದ್ ವೇಳೆ ನೋಡಿದರೂ ಕೋಪ ಎಂಬುದರ ಅರ್ಥವೇನೋ ಅಂತ ವಿವರಿಸುವರು ಯಾರು ಅಂತೆಲ್ಲ ಅನಿಸಿತು. ಅದೆಲ್ಲ ಗೊತ್ತಿಲ್ಲ. ಸದ್ಯಕ್ಕಂತೂ ಇವರ ಮೇಲೆ ನನಗೆ ಕೋಪವಿದೆ ಅಂತ ನನಗೆ ನೆನಪಿದೆ, ನಾಳೆಯೂ ಇರುತ್ತೆ ಅಂತ ಸುಮ್ಮನಾದೆ. ಇಂದು ಪಾತ್ರೆಗಳು ಸ್ವಲ್ಪ ಜೋರಾಗಿಯೇ ಸದ್ದು ಮಾಡಿದ್ದವು. ಮಹೇಶ ತ್ರಿಷಾರಿಗೆ ಇದು ಯಾಕೆ ಅಂತ ಅರ್ಥವಾಗದಿದ್ದರೋ ಪ್ಯಾರೆ ಮೋಹನರಿಗೆ ಖಂಡಿತವಾಗಿಯೂ ಗೊತ್ತಿರುತ್ತದೆ. ಅದಕ್ಕೆಂದೇ ಯಾರ್ಯಾರಿಗೋ ತಾನಾಗಿಯೇ ಫೋನ್ ಮಾಡಿ ಏನೋ ಕೆಲಸದ ಟೆನ್ಷನ್ನಲ್ಲಿದ್ದೀನಿ ಅಂತ ತೋರಿಸಿಕೊಳ್ಳೋಕೆ ಪ್ರಯತ್ನಿಸಿದರು. ತಿಂಡಿ ತಿನ್ನುವಾಗಲೂ ಫೋನ್ ಬಿಡಲಿಲ್ಲ. ಅಯ್ಯೋ ಪಾಪ, ಟೆನ್ಷನ್ನಲ್ಲಿದ್ದಾರೆ ಅಂತ ನಾನು ತಿಳಿದುಕೊಳ್ಳಲಿ ಅಂತ ಇವರ ಹುನ್ನಾರ. ನನ್ನ ಮೇಲೆ ಇವರಿಗೆ ಕನಿಕರ ಇಲ್ಲವೆಂದ ಮೇಲೆ ನಾನ್ಯಾಕೆ ಇವರ ಮೇಲೆ ಕನಿಕರ ಪಡಲಿ? ಇವರ ಆಟ ನೋಡಿ ನನಗೆ ಕೋಪ ಬಂತು. ಅಷ್ಟೇ ಅಲ್ಲ, ಇವರು ನಿಜವಾಗಿ ಫೋನ್ ಮಾಡುತ್ತಿದ್ದಾರೋ ಇಲ್ಲ ಸುಮ್ಮನೆ ಫೋನ್ ಹಿಡಿದು ಪೋಸ್ ಕೊಡುತ್ತಿದ್ದಾರೋ?
ಅಂತ ತಿಳಿಯೋಕೆ ಒಮ್ಮೆ ಇವರ ನಂಬರಿಗೆ ರಿಂಗ್ ಮಾಡ್ಲಾ ಅಂತ ಯೋಚಿಸಿದೆ. ಆದರೆ ಹಾಗೆ ರಿಂಗ್ ಮಾಡಿದಾಗ ಇವರ ಮೊಬೈಲ್ ಹುಡ್ಕೊಂಡ್ರೆ ಮಕ್ಕಳ ಮುಂದೆ ಅವಮಾನವಾಗುತ್ತೆ ಅಂತ ಸುಮ್ಮನಾದೆ. ಯಥಾಪ್ರಕಾರ ಇಂದಿನ ದಿನ ಮುಗಿಯಿತು. ಸಂಜೆ ಬಂದ ಮೇಲೆಯೂ ಮಾತಿಲ್ಲ, ಕತೆಯಿಲ್ಲ. ಮಕ್ಕಳಂತೂ ಮೊದಲೇ ನನ್ನ ಮಾತನಾಡಿಸುವುದಿಲ್ಲ. ಅವರ ಲೋಕ ಅವರಿಗೆ. ಅವರ ಲೋಕದಲ್ಲಿ ನಾನು ಎಂಟ್ರಿಯಾಗಬೇಕೆಂದರೆ ಒಂದೋ ನಾನು ಮತ್ತೊಂದು ಜನ್ಮ ಎತ್ತಿ ಬರಬೇಕು ಅಥವಾ ಹಾದಿ ಹರಿಯದವಳಾಗಿರಬೇಕು. ಈ ಎರಡೂ ಸಾಧ್ಯವಿಲ್ಲ. ಹಾಗಾಗಿ ನನ್ನ ಮತ್ತು ಮಕ್ಕಳ ನಡುವಿನ ಸಂಭಾಷಣೆ ಕೇವಲ ಊಟ ತಿಂಡಿಗೆ ಸೀಮಿತ. ನನ್ನ ಮಕ್ಕಳು ದೊಡ್ಡವರಾದಾಗ ಅವರ ಮಕ್ಕಳು ಅವರೊಡನೆ ಇದೇ ರೀತಿ ನಡ್ಕೊಂಡಾಗ ಈ ನನ್ನ ಮಕ್ಕಳಿಗೆ ನನ್ನ ಬೆಲೆ ಗೊತ್ತಾಗುತ್ತದೆ ಅಂತೆಲ್ಲ ಯೋಚನೆ ಮಾಡುವಂತಹ ಮೂರ್ಖಳಲ್ಲ ನಾನು. ಕಾಲಾಯ ತಸ್ಮೈ ನಮಃ. ಇಂದು ರಾತ್ರಿ ಒಂದು ಚೀಟಿಯಲ್ಲಿ ಕೋಪ ಅಂತ ಬರೆದು ಇಡಲೇಬೇಕೆಂದು ತೀರ್ಮಾನಿಸಿದ್ದರಿಂದ ಒಂದು ಚೀಟಿ ತೆಗೆದುಕೊಂಡು ಕೋಪ ಅಂತ ಬರೆದು ದಿಮ್ಮಿನಡಿ ನೂಕಿದೆ. ನಾನು ಕೈಯನ್ನು ದಿಮ್ಮಿನಡಿಯಿಂದ ತೆಗೆಯುವುದಕ್ಕೂ ರಾಯರ ಸವಾರಿ ರೂಮಿನೊಳಕ್ಕೆ ಬರುವುದಕ್ಕೂ ಸರಿ ಹೋಯಿತು. ಸಿಕ್ಕಿಬಿದ್ದ ಕಳ್ಳನಂತಾಯಿತು ನನ್ನ ಪರಿಸ್ಥಿತಿ. ಕಡೆಗಣ್ಣಿನಿಂದ ಗಮನಿಸಿದರ ಎಲ್ಲ ವಿಷಯ ಗೊತ್ತಾಗಿ ಹೋಯ್ತಾ ಅಂತನಿಸಿ ಮೈನಡುಕ ಬಂದಂತಾಯಿತು. ಇದರಲ್ಲಿ ಗೊತ್ತಾಗ್ಲಿಕ್ಕೆ ಏನಿದೆ? ನಾನು ಹೀಗೊಂದು ರೀತಿ ಚೀಟಿ ಬರೆದು ಇಡಬಹುದು ಎನ್ನುವ ಕಲ್ಪನೆಯಾದರೂ ಇವರಿಗಿದೆಯಾ? ಒಂದು ವೇಳೆ ಈ ಚೀಟಿ ಇವರು ನೋಡಿದರೋ ಏನರ್ಥವಾಗುತ್ತದೆ ಇವರಿಗೆ? ನಾನೇನು ಕ್ರಿಮಿನಲ್ ಕೆಲಸ ಮಾಡ್ತಿದ್ದೀನಾ ಇವರಿಗೆ ಹೆದರೋಕೆ? ಯಾಕೋ ನನ್ನ ಕಲ್ಪನೆಯೇ ಜಾಸ್ತಿಯಾಯಿತು ಎಂದುಕೊಳ್ಳುತ್ತಾ ಸುಮ್ಮನೆ ಮಲಗಿದೆ. ಸ್ವಲ್ಪ ಹೊತ್ತಿನ ನಂತರ ಯಜಮಾನರು ಬಂದು ಮಲಗಿಕೊಂಡದ್ದು ಗೊತ್ತಾಯಿತು. ಹಾಗೆಯೇ ನಿದ್ದೆಗೆ ಜಾರಿದೆ. ಬೆಳಗ್ಗೆ ಎದ್ದು ಹಾಲು ಕಾಯಿಸುತ್ತಿದ್ದಾಗ ಯಜಮಾನರು ಕರೆದುದು ಕೇಳಿಸಿತು. ರೂಮಿಗೆ ಹೋದೆ. ಏನಿದು ಎಂದು ತೋರಿಸಿದರು ಯಜಮಾನರು ಯಾವುದೋ ಚೀಟಿ. ನಂಗೇನ್ ಗೊತ್ತು ಎನ್ನುವಂತೆ ನೋಡಿದೆ. ಇದು ನಿನ್ನ ದಿಮ್ಮಿನ ಅಡಿಯಲ್ಲಿತ್ತು ಎಂದರು. ಆಗ ನೆನಪಾಯಿತು, ಆ ಚೀಟಿ ಇಟ್ಟಿದ್ದು ನಾನೇ ಅಲ್ವಾ? ಹೀಗೇನು ಹೇಳೋದು ಇವರಿಗೆ? ಏನಿದು ಕೋಪ ಅಂತ ಬರೆದಿದೆ ಇದರಲ್ಲಿ? ಯಜಮಾನರ ಪ್ರಶ್ನೆ. ಏನು ಹೇಳಬೇಕೆಂದು ಗೊತ್ತಾಗಲಿಲ್ಲ. ಎಹೆ, ಕೋಪ ಅಲ್ಲ ಅದು, ರೂಪ. ರೂಪನಾ? ಹೋಗ್ಲಿ, ರೂಪ ಅಂತ ಯಾಕೆ ಬರೆದಿದೆ? ಇದರಲ್ಲಿ ರೂಪ ಅಥವಾ ಕೋಪ ಹಾಗೆಂದರೆ ಏನರ್ಥ? ನಿಜವಾಗಿ ಆ ಚೀಟಿಯಲ್ಲಿ ಹಾಗೆ ಬರೆದದ್ದು ಏಕೆಂದು ಹೇಳಿದರೆ ಇವರು ತಡೆದುಕೊಳ್ತಾರಾ? ಅಂದರೆ ನಿನ್ನೆ ರಾತ್ರಿ ನಾನು ಚೀಟಿ ಬರೆದಿಟ್ಟದ್ದು ನೋಡಿದ್ದಾರೆ ಇವರು. ರಾತ್ರಿ ನಾನು ಮಲಗಿದ್ದರಿಂದ ಬೆಳಗ್ಗೆ ಎದ್ದ ಮೇಲೆ ಗಮನಿಸಿದ್ದಾರೆ. ಹೋ, ಈ ದರಿದ್ರ ಐಡಿಯಾ ನನಗ್ಯಾಕೆ ಬಂತೋ? ಈಗ ಇದಕ್ಕೆ ಸರಿಯಾದ ಸಮಜಾಯಿಷಿ ಕೊಡ್ದಿದ್ರೆ ನನ್ನ ಬಿಡ್ತಾರಾ ಇವರು?
ಅದು ಅದು ಇವತ್ತು ನನ್ನ ಫ್ರೆಂಡ್ ರೂಪಾಳ ಬರ್ತ್ಡೇ. ಬೆಳಗ್ಗೆ ಎದ್ದಾಗ ನೋಡಿದ ತಕ್ಷಣ ನೆನಪಾಗ್ಲಿ ಅಂತ ಹಾಗೆ ಬರೆದುಕೊಂಡಿದ್ದೆ. ಆಮೇಲೆ ಬರೆದದ್ದು ನಾನೇ ಅಂತ ಮರೆತು ಬಿಟ್ಟೆ. Thanks ಕಣೋ ನೆನಪಿಸಿದ್ದಕ್ಕೆ, ಈಗಲೇ ಕಾಲ್ ಮಾಡ್ತೀನಿ ಅಂತ ಹೊರಗೂಡಿ ಬಂದು ನಿಟ್ಟುಸಿರು ಬಿಟ್ಟೆ. ಇನ್ಮುಂದೆ ಇಂತಹ ಖತರ್ನಾಕ್ ಐಡಿಯಾಗಳೆಲ್ಲ ಬಂದಂತ ತೀರ್ಮಾನಿಸಿದೆ. ಆದರೂ ಹತ್ತಾರು ವರ್ಷಗಳಿಂದ ಸಂಸಾರ ಮಾಡುತ್ತಿದ್ದೀವಿ. ಒಂದು ಕ್ಷಣಕ್ಕಾದರೂ ಇವಳ್ಯಾಕೆ ಈ ರೀತಿ ಬರೆದಿಟ್ಟಳು, ಏನು ಕಾರಣ ಇರಬಹುದು ಎನ್ನುವ ಯೋಚನೆಯೇ ಬರಲಿಲ್ಲ ಇವರಿಗೆ. ಇಷ್ಟು ವರ್ಷವೋ ಇವರ ಮೂಗಿನ ನೇರಕ್ಕೆ ಹೇಳಿದಂತೆ ಕೇಳಿಕೊಂಡು ಬಿದ್ದಿದ್ದೀನಿ. ಒಂದು ದಿನಕ್ಕಾದರೂ ನಿನಗೇನಿಷ್ಟ ಅಂತಾಗಲಿ, ನಿನ್ನ ಆಸೆ ಏನೋ, ಕನಸುಗಳೇನು ಅಂತಾಗಲಿ ಕೇಳಿಲ್ಲ. ಎಲ್ಲೋ ಮದುವೆಗೆ ಮುಂಚೆ ನನ್ನನ್ನು ನೋಡಲು ಬಂದಾಗಲೊಮ್ಮೆ ನಿಮ್ಮ ಕನಸೇನ್ರಿ ಅಂತ ಕೇಳಿದ್ದು ಬಿಟ್ಟರೆ. ಅರೆ, ಆಗ ಇವರು ನನ್ನ ಬಹುವಚನದಲ್ಲಿ ಮಾತನಾಡಿಸಿದರಲ್ವಾ ಅಂತ ಮೈ ಪುಳಕವಾಯಿತು. ನೋಡಿ, ನಮ್ಮ ಹೆಣ್ಣು ಮಕ್ಕಳ ಹಣೆ ಬರಹವನ್ನು ಇಪ್ಪತ್ತು ವರ್ಷದ ಹಿಂದೆ ಎಂದೂ ಆಡಿದ ಯಾವುದೋ ಮಾತನ್ನು ನೆನಪಿಟ್ಟುಕೊಂಡು ಇಂದಿಗೂ ಜೀವಿಸ್ತಾ ಇದ್ದೀವಿ. ಇನ್ನು ಜೀವನ ಪರ್ಯಂತ ಇವರು ಪ್ರೀತಿಯ ಮಾತುಗಳನ್ನೇ ಆಡುತ್ತಿದ್ದರೆ ನಾವಿನ್ನೆಷ್ಟು ಸುಖವಾಗಿರಬಹುದು. ನೆನೆಸಿಕೊಳ್ಳಲು ಹೋದರೆ ಒಂದು ಪ್ರೀತಿಯ ಮಾತು ನೆನಪಿಗೆ ಬರಲಿಲ್ಲ. ಇವರು ಹಾಡಿದ್ದೆಲ್ಲವೋ ಮನೆಯ ಬಗ್ಗೆ, ಮಕ್ಕಳ ಬಗ್ಗೆ, ಭವಿಷ್ಯದ ಬಗ್ಗೆ. ಮೊದಲು ತ್ರಿಷಾ ಹುಟ್ಟಿದಾಗ ಸ್ಥಿತಪ್ರಜ್ಞರಂತಿದ್ದ ಇವರು ಮಹೇಶ ಹುಟ್ಟಿದಾಗ ಮಾತ್ರ ಕುಣಿದಾಡಿ ಸಂಭ್ರಮಿಸಿದರು. ಮನುಷ್ಯ ಎಷ್ಟೇ ಮುಂದುವರಿದರೋ ಹೆಣ್ಣು ಹುಟ್ಟಿದೆಂದು ಬೇಸರ ಪಡುವುದು ತಪ್ಪುವುದಿಲ್ಲ. ನನ್ನ ಮೇಲೆ ತೋರಿಸುತ್ತಿರುವ ಅಸಡ್ಡೆಯನ್ನೇ ಇವರು ತಮ್ಮ ಮಗಳ ಮೇಲೆಯೂ ಮುಂದುವರಿಸಿದರು. ಆದರೂ ಒಂದು ಸೂಜಿಗದ ಸಂಗತಿ ಎಂದರೆ ನನ್ನ ಮತ್ತು ಮಗಳ ವಿಷಯದಲ್ಲಿ ನಿರ್ಭಾವುಕರಾಗುವ ಇವರು ತಮ್ಮ ತಾಯಿ ತಂಗಿಯರ ವಿಚಾರದಲ್ಲಿ ಹಾಗೆ ಮಾಡುವುದಿಲ್ಲ. ಅವರನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ನೋಡಿಕೊಳ್ಳುತ್ತಾರೆ. ನಾವೆಲ್ಲರೂ ಹೆಣ್ಣೆ ತಾನೇ, ಆದರೆ ಯಾಕೆ ಈ ಭೇದಭಾವ? ನಾನು ಹೊರಗಿನವಳಾದ್ದರಿಂದ ನನ್ನ ಮಗಳು ಹೊರಗಿನವಳು ಎಂಬ ಭಾವವೇ? ನಾನು ಹೊತ್ತು ಎತ್ತಿರುವುದು ಇವರ ವಂಶದ ಕುಡಿಯನ್ನೇ ಅಲ್ಲವೇ? ಅದೇ ಮಹೇಶನನ್ನು ನಮ್ಮಿಬ್ಬರಿಗಿಂತ ಹೆಚ್ಚು ಹಚ್ಚಿಕೊಂಡಿದ್ದಾರೆ. ನಾನು ಹೆತ್ತಿರುವುದರಿಂದ ಅವನು ಹೊರಗಿನವನಾಗಲ್ವಾ? ಯೋಚಿಸುತ್ತಾ ಚಪಾತಿ ಮಾಡುತ್ತಿದ್ದೆ. ಹೊರಗೆ ಇವರು ಮಕ್ಕಳಲ್ಲಿ ಅಮ್ಮನ ಫ್ರೆಂಡ್ ರೂಪಾ ಅಂತ ಯಾರಿದ್ದಾರೆ ನಿಮಗೆ ಗೊತ್ತಾ ಅಂತ ವಿಚಾರಿಸುತ್ತಿದ್ದದ್ದು ಕೇಳಿಸಿತು. ಅಲ್ಲ, ಇವರ ಅನುಮಾನವಾದರೂ ಏನಿರಬಹುದು? ರೂಪಾ ಎನ್ನುವ ಸ್ನೇಹಿತೆ ಇದ್ದಾಳೋ ಇಲ್ಲವೋ ಅಂತಲೋ, ಅಥವಾ ರೂಪಾ ಎನ್ನುವ ಸ್ನೇಹಿತೆಯ ಬದಲು ಯಾರಾದರೂ ಸ್ನೇಹಿತನಾಗಿ ಬಿಟ್ಟಿದ್ದರೆ ಎಂಬ ಆತಂಕವೋ? ಈ ನಲವತ್ತು ದಾಟಿದ ಹೊತ್ತಿನಲ್ಲಿ ನಾನ್ಯಾವ ಪರಪುರುಷನ ಸ್ನೇಹ ಮಾಡಲಿ? ಈ ಪ್ಯಾರೆ ಮೋಹನನಿಗೆ ತಲೆ ಇಲ್ಲ ಎಂದುಕೊಂಡು ನಕ್ಕೆ. ಯಾರನ್ನ ನೆನೆಸಿಕೊಂಡು ನಗ್ತಿದೀಯಾ? ಉಸಿರು ಸಿಕ್ಕಿಕೊಂಡಂತಾಯಿತು. ಪ್ಯಾರೆ ಮೋಹನ ಹಿಂದೆ ನಿಂತಿದ್ದಾರೆ. ಅವರ ಕೈಯಲ್ಲಿ ನನ್ನ ಮೊಬೈಲ್ ಇದೆ. ನಿಮ್ಮನ್ನೇ ನೆನೆಸಿಕೊಂಡು ಕಣೋ ಅಂತ ಹೇಳಬಹುದು, ಅದು ಸತ್ಯ. ಆದರೆ ಇವರು ನಂಬಲ್ಲ.
ಅದಕ್ಕೆ ಸತ್ಯದ ತಲೆ ಮೇಲೆ ಹೊಡೆದಂತೆ, ಏನಿಲ್ಲ, ಮಕ್ಕಳು ಯಾವತ್ತೋ ಆಡಿದ ಮಾತು ನೆನಪಿಗೆ ಬಂತು, ಅದಕ್ಕೆ ನಕ್ಕೆ ಏನೇಳಿ ಎಂದೆ. ನೀನು ಅದ್ಯಾರಿಗೋ ಕಾಲ್ ಮಾಡ್ತೀನಿ ಅಂದಿದ್ದೆ, ಮಾಡಿಯೇ ಇಲ್ಲ? ಅಥವಾ ಕಾಲ್ ಮಾಡಿ ನಾನು ನೋಡ್ತೀನಿ ಅಂತ ಡಿಲೀಟ್ ಮಾಡಿಬಿಟ್ಟಿದ್ದೀಯಾ? ತತ್ತೆರಿಕೆ, ವ್ಯಕ್ತಿಗತ ಸ್ವತಂತ್ರನೇ ಇಲ್ಲಪ್ಪ ಈ ಮನೆಯಲ್ಲಿ. ಕಾಲ್ ಮಾಡ್ತೀನಿ ಅಂತ ಹೇಳಿ ಅರ್ಧ ಗಂಟೆ ಆಗಿಲ್ಲ, ಆಗ್ಲೇ ಮೊಬೈಲ್ ಚೆಕ್ ಮಾಡಿದ್ದಾರೆ. ಇವರ ವಂಶಕ್ಕೆ ಬೆಂಕಿ ಹಾಕ ಅಂತ ಬೈದುಕೊಂಡು, ಇಲ್ಲ ರೀ ಆಮೇಲೆ ಮಾಡೋಣ ಅಂತ ಸುಮ್ಮನಾದೆ. ಇಷ್ಟೊತ್ತಿಗೆ ಅವಳು ಪಾಪ ಕೆಲಸಕ್ಕೆ ಹೊರಡುವ ಗಡಿಬಿಡಿಯಲ್ಲಿರ್ತಾಳೆ. ಇಲ್ಲದೇ ಇರೋ ವ್ಯಕ್ತಿಗೆ ಹುಟ್ಟುಹಬ್ಬ ಮಾಡೋದಲ್ಲದೆ ಕೆಲಸಾನೂ ಕೊಡಿಸಿಬಿಟ್ಟಿಯಾ, ಶಬಾಷ್ ಅಂತಂದು ಮೊಬೈಲನ್ನ ಕೈಲಿಟ್ಟು ಹೊರನಡೆದರು. ನನಗೆ ಆ ಮಾತು ಕೇಳಿ ಕೋಪ ಅನ್ನೋದು ಕೆರಳಿ ಬಂತು. ನಾನು ಮನದಲ್ಲೇ, ಇಲ್ಲ ಇಲ್ಲ, ಈ ಅಪವಾದವನ್ನು ನಾನು ಸಹಿಸಲಾರೆ. ಮೊದಲು ರೂಪ ಎನ್ನುವ ಹುಡುಗಿಯನ್ನು ಸ್ನೇಹಿತೆಯನ್ನಾಗಿ ಹುಡುಕಿಕೊಳ್ಳಬೇಕು ಎಂದು ನಿರ್ಧರಿಸಿದೆ. ಶ್ಯಾಮಲ ರೂಪ ಎನ್ನುವ ಸ್ನೇಹಿತೆಯನ್ನು ಹುಡುಕುತ್ತಾಳಾ? ರೂಪ ಅನ್ನೋ ಸ್ನೇಹಿತೆಯನ್ನು ಹುಡುಕಲು ಹೋಗಿ ಬೇರೆ ಯಾರದೋ ಬಲೆಯಲ್ಲಿ ಬೀಳುತ್ತಾಳಾ? ಮುಂದೆ ಅವಳ ಜೀವನ ಯಾವ ತಿರುವು ಪಡೆಯುತ್ತೆ? ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುತ್ತದೆ. ಭಾಗ ಎರಡಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.